ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಬಾರ್ದು ಅಂತೇಳಿ ಸ್ಪಷ್ಟವಾದಂಥ ಚುನಾವಣಾ ನೀತಿ, ಚುನಾವಣಾ ರೂಲ್ಸ್ಗಳೇ ಇದೆ. ಆದರೂ ಕೂಡ ಇವರು ಒಂದು ಧರ್ಮದವ್ರನ್ನ ಎತ್ಕಟ್ಟುವಂಥ ಕೆಲಸ ಮಾಡ್ತಾರೆ ಇನ್ನೊಂದು ಧರ್ಮದ ಮೇಲೆ. ಅವ್ರು ಹೇಳ್ತಾ ಇದ್ದಾರೆ ಏನು ಹಿಂದೂಗಳ ಮಾಂಗಲ್ಯ ಕಿತ್ತಾಕಿ ನಾವು ಹಿಂದೂಗಳು ಮುಸ್ಲಿಮರಿಗೆ ಕೊಡ್ತೀವಿ ಅಂತ. ಆ ರೀತಿ ಯಾವಾಗ ಆಗಿದೆ ದೇಶದಲ್ಲಿ? ಯಾವತ್ತೂ ಕೂಡ ಹಾಗಾಗಿಲ್ಲ. ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಇರೋದೇನು, ಬಡವರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತೀವಿ. ಬರೀ ಒಂದು ಧರ್ಮದವ್ರು ಕೊಡ್ತಿದ್ದೀವಿ ಅಂತ ಹೇಳ್ತಿದ್ದೀವ? ಎಲ್ಲ ಧರ್ಮದ ಬಡವ್ರಿಗೂ ಕೂಡ ನಾವು ಸಂಪತ್ತನ್ನು ಹಂಚ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅದು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ನ ನಾವು ಗ್ಯಾರಂಟಿಯಾಗಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಬಟ್ ಅದನ್ನು ಇವರು ಧರ್ಮದ ಲೇಪನ ಅದಕ್ಕೆ ಬಳದ್ರೆ ಅದು ಸ್ಪಷ್ಟವಾದಂಥ ಚುನಾವಣೆ ನೀತಿ ಸಮಿತಿ ಉಲ್ಲಂಘನೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಅವ್ರ ಮೇಲೇ ನಾವು ಕೇಸ್ ಹಾಕಬೇಕು. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತಾವಾಗೆ ಸುವಮೋಟೋ ಅದನ್ನು ಗಮನಕ್ಕೆ ತೆಗೆದುಕೊಂಡು ಅವ್ರ ಮೇಲೆ ಕೇಸ್ ಹಾಕಬೇಕಾಗಿತ್ತು.
ಪ್ರೈಮ್ ಮಿನಿಸ್ಟರ್ ಮೇಲೆ ಸರ್?
ಖಂಡಿತ ಹೌದು. ಯಾಕೆ ಇವತ್ತು ನೀವು ನೋಡಿದ್ದೀರಿ, ಇವತ್ತು HM ಅವರು ರಾಮ್ ಫೋಟೋ ಇಟ್ಕೊಂಡು ಓಟ್ ಕೇಳ್ತಾರೆ. ಮೋದಿ ಅವರು ಈ ರೀತಿ ಒಂದು ಧರ್ಮದ ಮೇಲೆ ಇನ್ನೊಂದು ಧರ್ಮನ ಎತ್ಕಟ್ಟುವಂಥ ಕೆಲಸ ಮಾಡ್ತಾರೆ, ಜನರಿಗೆ ಆತಂಕ ಸೃಷ್ಟಿ ಮಾಡಿಸುವಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬಂದ್ಬಿಟ್ರೆ ಏನು ಇಡೀ ದೇಶ ಇಸ್ಲಾಂ ದೇಶ ಆಗುತ್ತೆ, ಆ ರೀತಿ ಅಂತೆಲ್ಲ ಸುಳ್ಳು ಹೇಳ್ತಾರೆ. ಸೊ ಈ ಥರ ಸುಳ್ಳು ಹೇಳ್ತಿದ್ದಾಗ ಖಂಡಿತ ಚುನಾವಣಾ ಆಯೋಗ ಅದನ್ನು ಗಮನಕ್ಕೆ ತೆಗೆದುಕೊಂಡು ಅವ್ರ ಮೇಲೆ ಕೇಸ್ ಹಾಕಬೇಕು.
ಸರ್.